ನಮಸ್ಕಾರ ವೀಕ್ಷಕರೇ, ಮಂಕಿ ಪಾಕ್ಸ್, ಎಂಪಾಕ್ಸ್ ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಎಲ್ಲ ಪ್ರಪಂಚದಲ್ಲಿ ಪೂರ್ತಿಯಾಗಿ ಮಾತಾಡ್ತಾ ಇದ್ದಾರೆ. ಕರೋನಾ ಆದಮೇಲೆ ಮತ್ತೆ ಇನ್ನೊಂದು ಪೆಂಡಮಿಕ್ ಆಗಬಹುದೇನೋ ಅಂತ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅಂತ ನಾನು ರೀಸೆಂಟಾಗಿ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸಿದ್ದೆ. ಈ ಎಂಪಾಕ್ಸ್ ಅನ್ನೋದು ಜಾಸ್ತಿ ಆಗ್ತಾ ಇದೆ, ಇದು ಮತ್ತೆ ಲಾಕ್ಡೌನ್ಗೆ ಕಾರಣ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಲ್ಲೂ ಇದೆ. ಈಗ ಕೇರಳದಲ್ಲಿ ಮೊನ್ಮೊನ್ನೆ ಕೂಡ ಯಾರೋ ಒಬ್ಬ ವ್ಯಕ್ತಿಗೆ ಎಂಪಾಕ್ಸ್ ಅನ್ನೋದು ಬಂದಿದೆ. ಸುಮಾರು 40 ಜನನ ಕ್ವಾರಂಟೈನ್ ಕೂಡ ಮಾಡಿದ್ದಾರೆ. ಏಕೆಂದರೆ ಇದು ಅಂಟು ರೋಗ, ಯಾರಾದರೂ ಒಂದು ಜಾಗನ ಹೋಗಿ ಮುಟ್ಟಿರ್ತಾರೆ, ಆ ಜಾಗನ ನಾವು ಹೋಗಿ ಮುಟ್ಟಿದ್ರೆ ನಮಗೂ ಆ ಕಾಯಿಲೆ ಅನ್ನೋದು ಬರೋದಕ್ಕೆ ಶುರುವಾಗುತ್ತೆ. ಇದು ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇರೋದ್ರಿಂದ ಈಗ ಆಲ್ರೆಡಿ 40 ಜನನ ಕ್ವಾರಂಟೈನ್ ಮಾಡಿದ್ದಾರೆ. UAE ಇಂದ ಬಂದಿರುವಂಥ ಯಾರೋ ಒಬ್ಬರು ವ್ಯಕ್ತಿಗೆ, ಮಲ್ಲಾಪುರಂ ಅನ್ನೋ ಜಾಗದಲ್ಲಿರುವಂಥ ವ್ಯಕ್ತಿಗೆ ಈ ಎಂಪಾಕ್ಸ್ ಅನ್ನೋದು ಕಾಣಿಸ್ಕೊಂಡಿದೆ. ಅದ್ರ ಜೊತೆಗೆ ಆ ಫ್ಲೈಟಲ್ಲಿ ಯಾರ್ಯಾರು ಟ್ರಾವೆಲ್ ಮಾಡಿದ್ರು, ಆ ವ್ಯಕ್ತಿ ಎಲ್ಲೆಲ್ಲಿ ಮುಟ್ಟಿದ್ರು, ಆ ಟ್ರಾವೆಲಿಂಗ್ ಹಿಸ್ಟ್ರಿ ಎಲ್ಲ ಸ್ಟಡಿ ಮಾಡುವಷ್ಟೊತ್ತಿಗೆ ಎಷ್ಟು ಜನಕ್ಕೆ ಈ ಕಾಯಿಲೆ ಸ್ಪ್ರೆಡ್ ಆಗ್ಬಿಡುತ್ತೋ, ಅಲ್ಲಿ ಇಲ್ಲಿ ಒಂದೊಂದು ಕಾಣಿಸ್ಕೊಳ್ತಾ ಇದೆ. ಕರೋನಾನು ಹೀಗೆ ಅಲ್ಲಿ ಇಲ್ಲಿ ಒಂದೊಂದು ಕಾಣಿಸ್ಕೊಳ್ತು, ಅದಾದ ಮೇಲೆ ಪಟ್ ಅಂತ ಸ್ಪ್ರೆಡ್ ಆಗೋಯ್ತು. ಅದೇ ರೀತಿ ಎಂಪಾಕ್ಸ್ ಅನ್ನೋದು ಆಗೋ ಚಾನ್ಸಸ್ ಇದೆ ಅಂತಾನೆ ಎಲ್ಲರೂ ಹೆದರ್ತಾ ಇರೋದು. ಸೈಂಟಿಸ್ಟ್ಗಳು ಹೇಳ್ತಾ ಇರೋದು ಅಷ್ಟೇ. ಈಗ ಆಫ್ರಿಕಾದಿಂದ ಯಾರ್ಯಾರು ಯಾವ್ಯಾವ ದೇಶಕ್ಕೆ ಹೋಗಿದಾರೋ ಗೊತ್ತಿಲ್ಲ, ಸದ್ಯಕ್ಕೆ ಆಫ್ರಿಕಾದಲ್ಲಿ ಎಂಪಾಕ್ಸ್ ಅನ್ನೋದು ಜಾಸ್ತಿ ಇತ್ತು, ಮಂಕಿ ಪಾಕ್ಸ್ ಅನ್ನೋದು. ನೆಕ್ಸ್ಟು ಅಮೇರಿಕಾ ಸ್ಪ್ರೆಡ್ ಆಯಿತು, UAE, ಅಲ್ಲಿ ಇಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ. ಅದ್ರ ಜೊತೆಗೆ ಈಗ ನಮ್ಮ ದೇಶಕ್ಕೂ ಬಂದಿದೆ. ಎಷ್ಟೋ ದೇಶಗಳಲ್ಲಿ ಈ ಆಫ್ರಿಕಾ ಒಂದೊಂದು ಕೆಲವೊಂದು ಸ್ಪೆಸಿಫಿಕ್ ಏರಿಯಾದಿಂದ ಬರ್ತಾ ಇರುವಂಥ ಜನರನ್ನ ಅವ್ರ ದೇಶಕ್ಕೆ ಬರಲೇಬೇಡಿ ಅಂತ ಹೇಳಿ ರಿಸ್ಟ್ರಿಕ್ಷನ್ ಅನ್ನ ಕೂಡ ಮಾಡ್ತಾ ಇದ್ದಾರೆ. ಅಂಥದ್ದು ನಮ್ಮ ದೇಶದಲ್ಲೂ ಮಾಡಬೇಕಾಗುತ್ತೇನೋ. ಏಕೆಂದರೆ ಕರೋನಾ ನೋಡ್ಬಿಟ್ಟಿದೀವಿ ಒಂದ್ಸಲ ಯಾವ ಥರ ಹಿಂಡಿ ಬಿಸಾಕೋಯ್ತು ಅಂತ, ಆ ರೀತಿ ಎಂಪಾಕ್ಸ್ ಕೂಡ ಮಾಡೋ ಚಾನ್ಸಸ್ ಇರುತ್ತೆ. ಆದಷ್ಟು ನಮ್ಮ ಸುತ್ತಮುತ್ತ ಈ ಥರ ಯಾರಿಗಾದ್ರೂ ಕಾಯಿಲೆ ಬಂದಿದೆ, ಏಕೆಂದರೆ ಈ ಗುಣಲಕ್ಷಣ ಗೊತ್ತಾಗೋದಕ್ಕೆ ಸುಮಾರು 20 ದಿನ ತೊಗೊಂಡ್ಬಿಡುತ್ತಂತೆ. ಮೈಯಲ್ಲೆಲ್ಲ ಸಣ್ಣ ಸಣ್ಣ ಗುಳ್ಳೆ ಎದ್ದೊಳ್ತಾ ಹೋಗುತ್ತೆ, ಜ್ವರ, ವಾಂತಿ, ಕೆಮ್ಮು ಇದೆಲ್ಲ ಶುರುವಾಗ್ತಾ ಹೋಗುತ್ತೆ. ಜನ ಏನು ಅನ್ಕೊಳ್ತೀವಿ, ನಾರ್ಮಲ್ ಕಾಯಿಲೆ ಇರ್ಬೋದು, ನಾರ್ಮಲ್ ಜ್ವರ ಹಾಗೆ ಹೀಗೆ ಅನ್ಕೊಳ್ತೀವಿ. ಆದರೆ ಬ್ಲಡ್ ಟೆಸ್ಟ್ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಇದು ಮಂಕಿ ಪಾಕ್ಸ್ ಅನ್ನೋದು. ಪ್ಲಸ್ ಇದು ಟೆಸ್ಟ್ ಮಾಡಿ ಗೊತ್ತಾಗೋ ಅಷ್ಟೊತ್ತಿಗೆ 20 ದಿನ ಆಗಿರೋದ್ರಿಂದ ಅದರಲ್ಲಿ ಎಷ್ಟು ಜನಕ್ಕೆ ಸ್ಪ್ರೆಡ್ ಆಗಿರುತ್ತೆ ಅಂತಲೂ ಹೇಳೋದಕ್ಕಾಗೋದಿಲ್ಲ. ಇದರಲ್ಲಿ ಬದುಕುವಂಥ ಚಾನ್ಸಸ್ ಒಂದು 70% ಮಾತ್ರ ಇದೆ ಅಂತ ಹೇಳ್ತಾರೆ. ಅಂದರೆ ಇನ್ನು ಉಳಿದಿರೋರು ಆಪ್ಷನ್ ಇಲ್ಲ, ಸಾಯಲೇಬೇಕಾದಂಥ ಪರಿಸ್ಥಿತಿ ಇದರಲ್ಲಿ ಕೂಡ ಇದೆ. ಕರೋನಾದಲ್ಲಿ ಯಾವ ಥರ ಪರಿಸ್ಥಿತಿ ಇತ್ತೋ ಇದರಲ್ಲೂ ಅದೇ ಥರ. ಇದು ಬರೋದು ನಿಧಾನ, ಹೋಗೋದು ಕೂಡ ನಿಧಾನ. 20 ದಿನ ಬೇಕು ಇದು ಬಂದಿದೆ ಅಂತ ಗೊತ್ತಾಗೋದಕ್ಕೆ. ಹೋಗೋದಕ್ಕೂ ಸುಮಾರು 20 ದಿನ ಟೈಮ್ ತಗೊಳುತ್ತೆ, ಹತ್ತತ್ರ 1.5 ತಿಂಗಳು ಟೈಮ್ ತಗೊಳುತ್ತೆ. ಆ ಟೈಮ್ನಲ್ಲಿ ಕೆಲಸ ಮಾಡೋದಕ್ಕಾಗೋದಿಲ್ಲ, ಸುಸ್ತು ಅನ್ನೋದು ಕಾಡುತ್ತೆ, ಎಲ್ಲಂದ್ರಲ್ಲಿ ಕುತ್ಕೋಬೇಕು ಅನ್ಸುತ್ತೆ, ಕೆಲಸ ಇಲ್ಲ ಅಂದರೆ ಊಟ ಇಲ್ಲ, ಇನ್ನು ಜನಕ್ಕೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಎಲ್ಲಾದರೂ ಹೊರಗಡೆ ಓಡಾಡೋಣ ಅಂದರೆ ಈವನ್ ಹಾಸ್ಪಿಟ್ಲಿಗೆ ಹೋದ್ರು ಅವ್ರು ಏನನ್ನ ಮುಟ್ಟಿರ್ತಾರೆ ಅದನ್ನು ನಾವು ಟಚ್ ಮಾಡಿದ್ರೆ ಸಾಕು, ನಮಗೂ ಆ ಕಾಯಿಲೆ ಅನ್ನೋದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಚರ್ಮ ರೋಗದ ಥರ ಇದು ಬೇಸಿಕಲಿ ಹರಡ್ತಾ ಇರೋದೇ ಅವ್ರು ಹೇಳಿರೋದು, ಚರ್ಮದಿಂದ ಚರ್ಮ ಕಾಂಟ್ಯಾಕ್ಟ್ ಆದಾಗ ಯಾರೊಬ್ರು ಟಚ್ ಮಾಡಿ ಹೋಗಿರ್ತಾರೆ, ಆ ಜಾಗನ ಇನ್ನೊಬ್ರು ಯಾರೋ ಬಂದು ಮುಟ್ಟಿದ್ರು ಅವ್ರಿಗೆ ಆ ಕಾಯಿಲೆ ಸ್ಪ್ರೆಡ್ ಆಗ್ಬಿಡುತ್ತೆ. ಬಟ್ ಅವ್ರು ವಾಶ್ ಮಾಡಿಕೊಂಡು ಅದೆಲ್ಲ ಸ್ವಲ್ಪ ಏನೇನಿದೆ ಮಾಮೂಲಿ ನಾವು ಮಾಡ್ಕೊಳ್ತಾ ಇದ್ರೆ ಅಲ್ಲಿ ಡಿಸ್ಇನ್ಫೆಕ್ಷನ್ ಅಂತ ಆ ಥರ ಮಾಡ್ಕೊಂಡ್ರೆ ಬರದೇ ಇರ್ಬೋದು. ಆದರೂ ಇದು ಫ್ಯೂಚರ್ ಲಾಕ್ಡೌನ್ಗೆ ಕಾರಣ ಆಗಬಹುದಾ ಅಂತ ಕೆಲವಷ್ಟು ದೇಶಗಳು ಯೋಚನೆ ಮಾಡ್ತಾ ಇದೆ. ನಮ್ಮ ದೇಶನೂ ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೇನೋ. ಮಂಕಿ ಪಾಕ್ಸ್ ಯಾವ ರೀತಿ ಮುಂದೆ ಜನರನ್ನ ಕಾಡುತ್ತೆ ಅನ್ನೋದು ಗೊತ್ತಿಲ್ಲದಿರೋ ವಿಷಯ. ಆದರೂ ನಮ್ಮ ಸುತ್ತಮುತ್ತ ಯಾರಿಗಾದ್ರೂ ಈ ಥರ ಗುಣಲಕ್ಷಣಗಳು ಕಾಣಿಸಿದ್ರೆ ಫಸ್ಟು ರೆಫರ್ ಮಾಡಿ, ಹೋಗಿ ಡಾಕ್ಟರ್ ಹತ್ರ ತೋರಿಸಿ, ಬ್ಲಡ್ ಟೆಸ್ಟ್ ಮಾಡಿಸಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಾದರೂ ಪರವಾಗಿಲ್ಲ ಟೆಸ್ಟ್ ಮಾಡಿಸಿ ಅಂತ ಹೇಳಿ ಹೇಳಿ. ಇಲ್ಲ ಅಂದರೆ ಆ ಕಾಯಿಲೆ ಅನ್ನೋದು ಇನ್ನೂ 4 ದಿವಸ ಸ್ಪ್ರೆಡ್ ಆಗ್ತಾ ಹೋಗುತ್ತೆ, ಮತ್ತೆ ಕರೋನಾ ರೀತಿ ಲಾಕ್ಡೌನ್ ಕಾಡುವಂಥ ಪರಿಸ್ಥಿತಿ ಬಂದರೂ ಬರ್ಬೋದು. ಆದಷ್ಟು ನಮ್ಮ ಹುಷಾರಲ್ಲಿ ನಾವಿರೋಣ, ಈ ರೀತಿ ಕಾಯಿಲೆಗಳಿಂದ ಬಚಾವಾಗುವಂಥ ಪ್ರಯತ್ನ ಮಾಡೋಣ. ಇನ್ನು ಇದೇ ರೀತಿ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.